ರಂಗೋಲಿ ಗಾರ್ಡನ್ ನಲ್ಲಿ ಗ್ರಾಮೀಣ ಗೌಡ್ರ ಮನೆ ಹೆಂಗಿರ್ತಕ್ಕಂತ ಒಂದು ಚಿತ್ರಣ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಗೌಡ್ರು ಕೂತಿದ್ದಾರೆ ಅಲ್ಲಿ. ಹಿಂದ್ಗಡೆ ಪಿಸ್ತೂಲ್, ಒಂಥರ ಗನ್, ಉದ್ದನೆ ಪಿಸ್ತೂಲು, ಮೇಲೆ ಗಾಂಧೀಜಿ ಫೋಟೋ ಹಾಕೊಂಡಿದ್ದಾರೆ ಗೌಡ್ರು. ಇಲ್ಲಿ ಮುನಿಮ, ಆಮೇಲೆ ಅಲ್ಲಿ ಗೌಡ್ರ ಮನೆ ಫೋಟೋಗಳು ಹೆಂಗ್ ಹಾಕಿರ್ತಿದ್ರು ಅದರ ಒಂದು ಚಿತ್ರಣ ಕೊಟ್ಟಿದ್ದಾರೆ. ನೋಡಿ, ಆಗಿನ ಕಾಲದ ಚೇರ್ಗಳು, ಮೇಜುಗಳು. ಸೊ ಈಗ ಇಲ್ಲಿ ಅಮ್ಮ ನೋಡ್ತಾ ಇದ್ದಾರೆ, ಓದ್ತಾ ಇದ್ದಾರೆ. ಸೊ ಇದು ಆಕಳು ಎತ್ತುಗಳಿಗೆ ನೀರು ಕುಡ್ಸಕ್ಕೆ ಮಂಥಣಿ ಅಂತ ಇರ್ತಾ ಇದ್ವಿ. ಇವು ಕಲ್ಲಿನ ಬಿರ್ತಾ ಇದ್ವು. ಇದನ್ನು ಮಾಡೆಲ್ ಮಾಡಿದ್ದಾರೆ ಇವರು ಸಿಮೆಂಟ್ ಇಂದ. ಸೊ ಅಂದಿನ ಕಾಲದಲ್ಲಿ ಮನೆಯಲ್ಲಿ ಈ ತರ ಸರಸ್ವತಿ, ಲಕ್ಷ್ಮಿ ಫೋಟೋ, ತಾತಂದಿರ ಫೋಟೋ ಹಾಕ್ತಾ ಇದ್ರು.
ಮಗುವಿಗೆ ಉಣಬಡಿಸುತ್ತಾರೆ.
ನೋಡಿ, ಆಕಳು ಎಮ್ಮೆ ಕಟ್ತಕ್ಕಂಥ
ತೊಟ್ಟಿಲಲ್ಲಿ ಕಂದಮ್ಮನನ್ನು ತೂಗುತ್ತಾಳೆ ಮತ್ತೊಬ್ಬಾಕೆ.
ದನದ ಕೊಟ್ಟಿಗೆ.
ಮನೆಯ ಮಂದಿಯೆಲ್ಲ ಒಂದೊಂದು ಕೆಲಸದಲ್ಲಿ ತೊಡಗಿಕೊಳ್ಳುತ್ತಾರೆ.
ಇದೇ ತರ ಹಳ್ಳಿಯಲ್ಲಿ ನೋಡ್ಬೋದಿತ್ತು ಅವಾಗ.
ಸುಂದರ ಕ್ಷಣಗಳಲ್ಲಿ
ನಮ್ಮ ಅಜ್ಜಿ ದೇವಸೂರ್ ಅಜ್ಜಿಯವ್ರ ಮನೆಯಲ್ಲಿ ಈ ತರ ಇತ್ತು ಅವಾಗ.
ಕಂದ ಅಳಕತ್ತಾನ, ಒಸಿ ಜೋಗುಳ ಹಾಡವಿ.
ನೋಡಿ, ತೊಟ್ಟಿಲ ಚಿತ್ರ. ಈಗಿನ ಕಾಲದಲ್ಲಿ ತೊಟ್ಟುಗಳೇ ಮಾಯ ಆಗಿದಾವೆ. ಅಲ್ಲಿ ಒಳಗಡೆ ಅಡಿಗೆ ಮನೆ. ಅಡಿಗೆ ಮನೆಯಲ್ಲಿ ಪಾತ್ರೆಗಳು ನೋಡಿ, ಮೇಲೆ ತಾಮ್ರದ ಪಾತ್ರೆ. ಸೊ ಇಲ್ಲಿ ಮಜ್ಜಿಗೆ ಕಡಿತಾ ಇದ್ದಾರೆ. ಇದು ಮಗು ಅಳ್ತಕ್ಕಂತ ಒಂದು ಆಡಿಯೋ ಸಹ ಇಟ್ಬಿಟ್ಟಿದ್ದಾರೆ ಇಲ್ಲಿ. ಸೊ ಈಗ ವಿಡಿಯೋ ಕಟ್ ಮಾಡ್ತೀನಿ, ಮತ್ತೆ ಬೇರೆ ವಿಡಿಯೋ ಹಾಕ್ತೀನಿ.